ಏನಾದರೂ ತುಂಬ ದೊಡ್ಡದಾಗಿ ಏನಾದರೂ ಆಕ್ಸಿಡೆಂಟ್ ಆಗಿ ಏನಾದರೂ ಮರ್ಡರ್ ಗಿಡರ್ ಆಗಿದ್ದಿದ್ರೆ ನಿಮ್ದು ತಮಾಷೆನ? ಎಲ್ಲ ನಿಮ್ಮೆಲ್ಲ ಬರೋದು. ಅವನೇ ಎಲ್ಲಿ ಸಿಕ್ಕಾಕೊಳ್ತಾನೆ ಹೇಳಿ? ಮೈನ್ ಓನರ್ ನೀವು, ನೀವೇ ತಾನೇ ಸಿಕ್ಕಾಕೊಳ್ಳೋದು.
ಎಲ್ಲಿ ನೋಡಿ madam, this is the first time ಒಂದು ಗೆಸ್ಟ್ ನನಗೆ ಕಂಪ್ಲೇಂಟ್ ಮಾಡ್ಯಾರ. I am telling you that within that house he will
ಇಲ್ಲಿ CCTV camera ಇದೆ, recording ಇದೆಯಾ sir?
ಕೇಳಿ ಕೇಳಿ.
not stay in that house. I will vacate and lock the house within 24 hours.
ಅಕ್ಕಪಕ್ಕದ ಮನೆ ಎಲ್ಲರನ್ನು ಸೇರಿಸಿ ಕಂಪ್ಲೇಂಟ್ ಹಾಕ್ತೀನಿ, ಎಲ್ಲರಿಗೂ ಗೊತ್ತು ಅಷ್ಟು ಪ್ರಾಬ್ಲಮ್ ಮಾಡಿದ್ದಾನೆ. CCTV camera ಇದೆಯಲ್ಲ, ರೆಕಾರ್ಡ್ ಇದೆಯಾ ಸರ್ ನಿಮ್ಮ ಹತ್ರ? ವರ್ಕ್ ಆಗುತ್ತಾ?
ಅವ್ರ ಹತ್ರ ಇದ್ದ. ಹಾ, ಅದಕ್ಕೆ ಹೇಳಿದ್ ನಾನು 24 ಗಂಟೆ ಒಳಗೆ that I will see that house is locked.
I am not ಕ್ಯಾಮ್ರಾದು record ಇದೆಯಾ ನಿಮ್ಮ ಹತ್ರ? ಇಲ್ಲಿ CCTV camera ಇದೆ ನಿಮ್ಮ ಮನೆ ಮುಂದೆ, ಅವನ ಹತ್ರ ಇದೆಯಾ?
ಅವ್ರ ಹತ್ರ ಇದೆ. ಹೌದು.
ರೆಕಾರ್ಡ್ ಇದೆಯಾ?
ಹೌದು, ಕೇಳ್ಬೇಕು ಅವನಷ್ಟೇ.
ಅವನ್ನ ಕೇಳ್ಬಿಟ್ಟು ನನಗೆ ಕಳಿಸಿ, ನಾನು ಕರೆಸ್ತೀನಿ, ನಾನು ಪೊಲೀಸ್ ಸ್ಟೇಷನ್ ಕರೆಸ್ತೀನಿ, ಇದು ಹಿಂಗೆ ಬಿಡಲ್ಲ ನಾನು. ಇಲ್ಲಿ ಮೀಡಿಯಾದವ್ರು ಇದ್ದಾರೆ. I am speaking in front of the media with the speaker, with the speaker, with the speaker.
ಅದಕ್ಕೆ ಹೇಳಿದ್ದು ಅದನ್ನ ದೊಡ್ಡ issue ಮಾಡುವಂತ necessity ಇಲ್ಲ.
I am speaking with the speaker, with the media.
ಅದಕ್ಕೆ ಹೇಳಿದ್ದು ಅದನ್ನ ದೊಡ್ಡ ಇಶ್ಯೂ ಮಾಡುವಂತ ನೆಸೆಸಿಟಿ ಇಲ್ಲ.
ದೊಡ್ಡ ಕೆಲಸ ಮಾಡಬೇಡಿ ಎಲ್ಲ. ನನಗೆ ಚಿಕ್ಕದೇ ಆಗಿರೋದು, ಬೇರೆ ಯಾರಾದ್ರೂ ಬಂದು ದೊಡ್ಡದಾಗಿದ್ದಿದ್ರೆ ನಾನು ಓಪನ್ ಮಾಡಿದ್ರೆ ದೊಡ್ಡದಾಗಿರೋದು, ಆಯ್ತಾ?
ಅದಕ್ಕೆ ಹೇಳಿದ್ ನಾನು, this is the first time guest is
Does he have any sense when he has banged door at the midnight? Okay, 3 o'clock, 2 o'clock ಇಂದ ಸ್ಟಾರ್ಟ್ ಮಾಡಿ ನಮ್ಮ ಬ್ರದರ್ ಮಾತಾಡಿದ್ದಾರೆ, ನಿನ್ಗೇನೇ ಇದ್ರು ರೆಂಟ್ ಅದು ಏನಿದೆ ನಾನು ಕೊಡ್ತೀನಿ, ಇವಾಗ ಹೊರಟ್ಬಿಡು ಅಂತ. ಅದು ಅವರು ವಾರ್ನ್ ಮಾಡಾದ್ಮೇಲೆ ಅದಾದ್ಮೇಲೂ ಟೈರ್ ಪಂಚರ್ ಮಾಡಿ ಹೋಗಿದ್ದಾನೆ. ಓಕೆ, ಈ ಲೇಡೀಸ್, ಓಕೆ, ನನ್ನ ಕಾರ್ ಪಂಚರ್ ಮಾಡಿ ಹೋದ್ರೆ ಅದು ಇರೋದು ಇಂಟೀರಿಯರ್, ಎಲ್ಲಿಂದ ರೆಡಿ ಮಾಡಬೇಕು? ಅವನು ಇಷ್ಟು ಮಾಡಿರೋನು ಒಳಗಡೆ ಬಂದಿದ್ದಿದ್ರೆ ಏನ್ ಮಾಡ್ತಿದ್ದ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು, ಆಯ್ತಾ? ಏನ್ ಮಾಡ್ತಿದ್ದ? ನಿಮ್ಮ ಮಕ್ಕಳೇ ಆಗ್ರಿ, ನಿಮ್ಮ ಮಗಳು ನಿಮ್ಮ ಹೆಂಡತಿ ಆಗಿದ್ದಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ?
ನೋಡಿ, ನಾನು I understand the situation. That's why I am assuring you that within 24 hours that man will be vacated and house will be locked.
That's really fine regarding you. You come and, I mean, I'm going to complaint ಮಾಡ್ತೀನಿ ನಾನು. I see you in the court and also that person.
ಅಲ್ಲ, if you want to drag the matter, it is up to you. But I am requesting you that
You are also responsible person because you are the owner of this house, okay?
I am responsible. I am not telling that I am not responsible.
You cannot skip like that. You are the owner of this house. You cannot skip like that.
I am assuring you that within 24 hours that man will be out and the house will be locked. What else you want?
That's not the solution. That's not the solution, okay?
I will not run.
You
I will run, not.
cut ಮಾಡಿ Cut ಮಾಡಿ.
I will close it. Till I come back, I will not be open. I will not.